ದೇವುಡು ನರಸಿಂಹಶಾಸ್ತ್ರಿಗಳು ಬರೆದಿರುವ ಕತೆ ಘಾಟಿ ಮುದುಕ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಸುಮಾರು ಮಧ್ಯಾಹ್ನ ಮೂರು ಗಂಟೆ ಇರಬಹುದು. ಟೀ ಕುಡಿಯುತ್ತಾ ರಾಮಕೃಷ್ಣಗೌಡನು ಕುಳಿತಿದ್ದಾನೆ. ಆ ಕೊಠಡಿಯಲ್ಲಿ ಐಶ್ವರ್ಯವಂತರ ಜಂಬಗಳು ಯಾವುವೂ ಕಣ್ಣಿಗೆ ಕಾಣಿಸದಿದ್ದರೂ ಶ್ರೀಮಂತರ ತುಂಬು ಮನೆಯ ಗುರುತುಗಳೆಲ್ಲ ಇವೆ. ಒಂದು ಗೋಡೆಯ ಮೇಲೆ ಹಿರಿಯದೊಂದು ಭವ್ಯವಾದ ಚಿತ್ರ, ಇನ್ನೊಂದು ಗೋಡೆಯ ಮೇಲೆ ಒಂದು ದೇವಸ್ಥಾನದ ಮಾದರಿ ಹಿತ್ತಾಳೆಯದು ಒಂದು ಮಂದಾಸನದಲ್ಲಿ. ಇತ್ತ ಕಡೆ ಬಾಗಿಲು, ಅತ್ತ ಕಡೆ ಕಿಟಕಿ. ಕೊಠಡಿಗೆಲ್ಲ ಒಂದೇ ಒಂದು ರತ್ನಗಂಬಳಿ. ಒಳಗೆ ಬಂದು ಬಲಗಡೆಗೆ ತಿರುಗಿದರೆ ಅಲ್ಲಿಯೇ ಒಂದು ಮೆತ್ತನೆಯ ಕುರ್ಚಿ, ಅದರ ಮುಂದೆ ಒಂದು ಸಣ್ಣ ಟೀ ಕಾಲು ಮಣೆ, ಅಲ್ಲಿಂದ ಆಚೆಗೆ ಒಂದು ಸೊಗಸಾದ ರೇಷ್ಮೆಯ ತೆರೆ. ಅದನ್ನು ಕಳೆದು ಮುಂದೆ ಹೋದರೆ ಅಲ್ಲಿ ಒಂದು ಪುಸ್ತಕ ಭಂಡಾರ, ಅದರಿಂದಾಚೆ ಒಂದು ಭದ್ರವಾದ ಅಂದವಾದ ಮಂಚ. ಇದು ಕೊಠಡಿ. ಮನೆಯಲ್ಲಿ ಉತ್ತರದ ಕಡೆ. ಇಲ್ಲಿ ಯಜಮಾನನು ಕುಳಿತು ತನ್ನ ಕೆಲಸ ಕಾರ್ಯಗಳನ್ನು ಇತರರ ಅಡ್ಡಿ ಆತಂಕಗಳಿಲ್ಲದೆ ಮಾಡಿಕೊಳ್ಳುವನು. ಟೀ ತಂದಿದ್ದ ಬಟ್ಟಲು, ಮಡಿಗೆ ಎಲ್ಲವೂ ಪಿಂಗಾಣಿಯದೇ. ಆದರೂ ಉತ್ತಮ ದರ್ಜೆಯ ಶ್ರೀಮಂತರ ಮನೆಯಲ್ಲಿ ಮಾತ್ರ ಸಿಕ್ಕುವ ಸೊಗಸಿನ ಪಿಂಗಾಣಿ. ಇವತ್ತು ಅದೇನೋ ಭಾರಿಯ ಯೋಚನೆಯಲ್ಲಿದ್ದ ಯಜಮಾನನು ಎಂದಿನಂತೆ ಟೀಯನ್ನು ಬೇಗ ಬೇಗ ಕುಡಿಯದೆ ನಿಧಾನವಾಗಿ ಕುಡಿಯುತ್ತಿದ್ದನು. ಮಗನು ಬಂದು ಮಗ್ಗಲಲ್ಲಿ ನಿಂತಿದ್ದರೂ ಮುದುಕನ ಕಣ್ಣು ಅತ್ತ ಕಡೆ ತಿರುಗಲಿಲ್ಲ. ಕೈಯಲ್ಲಿದ್ದ ಟೀ ಬಟ್ಟಲನ್ನು ನೋಡದೆ ಮಗ್ಗುಲಲ್ಲಿರುವ ರೇಷ್ಮೆ ತೆರೆಯನ್ನು ಬಿಟ್ಟು ಕಿಟಕಿಯಿಂದ ಆಚೆಗೆ ಇರುವ ಮರವನ್ನು ನೋಡುತ್ತಿತ್ತು. ಮಗನು ಕೊಂಚ ಹೊತ್ತಾದ ಮೇಲೆ ಟೀ ಆರಿ ಹೋಗುತ್ತದೆ ಎಂದು ಮೃದುವಾಗಿ ಹೇಳಿದನು. ಮುದುಕನ ಮನಸ್ಸು ಎಲ್ಲಿಯೋ ಹೋಗಿದುದು ಹಿಂತಿರುಗಿತು. ಮಗನನ್ನು ನೋಡಿ ಕುಳಿತುಕೋ ಎಂದು ಸನ್ನೆಯನ್ನು ಮಾಡಿ ಟೀಯನ್ನು ಕುಡಿದು ಮುಗಿಸಿದನು. ಆಳು ಬಂದು ಟೀ ಪಾತ್ರೆಗಳು, ಕಾಲುಮಣೆ ಎಲ್ಲವನ್ನೂ ತೆಗೆದಿಟ್ಟನು. ತಂದೆಯು ಮಗನು ಮಾತನಾಡಿದರು. ಮಗನೇ ಮೊದಲು ಮಾತನಾಡಿಸಿದನು. ಏನೋ ಬಹಳ ಯೋಚನೆಯಲ್ಲಿದ್ದಂತೆ ಇತ್ತು. ಐವತ್ತು ಅರವತ್ತು ವರ್ಷದ ಹಿಂದಿನ ಕತೆಗಳೆಲ್ಲ ನೆನಪಿಗೆ ಬಂದಿದ್ದವು. ನಾಡಿದ್ದು ನಿಮ್ಮ ಹುಟ್ಟಿದ ಹಬ್ಬ. ಹ್ಮ್, ಎಪ್ಪತ್ತೊಂಬತ್ತಾಯಿತು. ಒಂದು ಮಾತು ತೋರಿತು, ಹೇಳೋಣ ಎಂದು ಬಂದೆ. ಏನು? ಇನ್ನು ಈ ಸಂಸಾರದ ತಾಪತ್ರಯ ನೀವೇ ಏಕೆ ಹೊತ್ತುಕೊಂಡಿರಬೇಕು? ನಾವೆಲ್ಲ ಇದ್ದೇವೆ. ಗ್ರಾಮಕ್ಕೆ ಹೋಗಿ ಬರುವುದು ಆಯಾಸವಾದ ಕೆಲಸ. ಮುದುಕನು ನಕ್ಕು ಹೇಳಿದನು. ಎಂಟು. ನೀನು ಒಂದು ಎಣಿಸಲಿಲ್ಲ. ಮಾಡುವುದಕ್ಕೆ ಕೆಲಸವಿಲ್ಲದವನ ಮನಸ್ಸಿನಲ್ಲಿ ಮನೆ ಹಾಳು ಯೋಚನೆಗಳೇ ಮೂಡುತ್ತವೆ. ಹಿಂದೆ ನಾವು ಪಟ್ಟಿದ್ದು ಈಗ ನಮಗೆ ತಪ್ಪಿ ಹೋಗಿರುವ ಸುಖಗಳ ಕನಸು ಪದೇ ಪದೇ ಕಣ್ಣಿಗೆ ಕಟ್ಟಿದಂತಾಗಿ ತೀರದ ದುಃಖವು ಓಡೋಡಿ ಬರುತ್ತದೆ. ಅದರಿಂದ ಈ ಕೆಲಸಗಳನ್ನೆಲ್ಲ ಹಚ್ಚಿಕೊಂಡು ಒದ್ದಾಡುತ್ತಿದ್ದೇನಪ್ಪ. ನಿಮ್ಮ ತಾಯಿ ಬದುಕಿದ್ದಳು ಎಂದಿಟ್ಟುಕೋ, ಆಗ ನಾನು ಇದೊಂದೂ ಹಚ್ಚಿಕೊಳ್ಳದೆ ಸುಖವಾಗಿರುತ್ತಿದ್ದೆ. ಈಗ ಬೇಡದೇ ಇದ್ದವರು ಬರುತ್ತಿರುವುದನ್ನು ನೋಡಿ ಬಾಗಿಲು ಹೊಚ್ಚಿಕೊಳ್ಳುವಂತೆ ಹಿಂದಿನದು ಯಾವುದೂ ನೆನಪು ಬರದೇ ಇರಲಿ ಎಂದು ಕೈ ತುಂಬ ಕೆಲಸ ಮಾಡುತ್ತಾ ಇದ್ದೇನೆ. ಅಲ್ಲದೆ ದೇಹ ಗಟ್ಟಿಯಾಗಿದೆ, ದುಡಿಯಲಿ. ಏಕೆ ದಂಡದ ಕೂಳು ತಿನ್ನಬೇಕು?
ಮಗನು ಮರು ಮಾತನಾಡಲಿಲ್ಲ. ತಂದೆಯ ರೀತಿ ಮಗನಿಗೆ ಚೆನ್ನಾಗಿ ಗೊತ್ತು. ಏನು ಹೇಳಿದರೂ ಅದೆಲ್ಲ ಮೊದಲೇ ಆತನ ಹೃದಯದಲ್ಲಿ ಸಿದ್ಧಾಂತವಾಗಿ ಈಚೆಗೆ ಬರುತ್ತಿತ್ತೇ ಹೊರತು ಹಾಗೂ ಹೀಗೂ ಇದ್ದು ಇನ್ನು ಗೊತ್ತಾಗದೇ ಇರುವಾಗ ಬರುತ್ತಲೇ ಇರಲಿಲ್ಲ. ಆದ್ದರಿಂದ ನಿಮ್ಮ ಚಿತ್ತ ಎಂದು ಎದ್ದು ಹೊರಟು ಹೋದನು. ಪ್ರತಿ ವರ್ಷವೂ ಸುಮಾರು ಪುಷ್ಯದ ಎಂದರೆ ಹತ್ತನೆಯ ತಿಂಗಳ ವೇಳೆಗೆ ರಾಮಕೃಷ್ಣಗೌಡನು ಗ್ರಾಮಕ್ಕೆ ಹೋಗುವನು. ವೈಶಾಖದವರೆಗೂ ಅಲ್ಲಿಯೇ ಇರುವನು. ಕಂದಾಳಿಯ ಕೌಳಿ ಮೊದಲಾದವುಗಳನ್ನು ನೋಡಿಕೊಂಡು ಎಲ್ಲವೂ ಬೇಬಾಕಿಯಾದ ಮೇಲೆ ಹಿಂತಿರುಗುವನು. ಎಷ್ಟೇ ಆಗಲಿ ದೊಡ್ಡ ಅಧಿಕಾರದಲ್ಲಿದ್ದವನು, ಮನುಷ್ಯರ ಮನಸ್ಸು ತಿಳಿದವನು, ಎಲ್ಲದರಲ್ಲಿಯೂ ಹೊಂದಿಕೊಂಡು ಸುಖವಾಗಿದ್ದುಕೊಂಡು ಇತರರನ್ನು ಸುಖವಾಗಿ ಇರಿಸಿಕೊಂಡು ಹೋಗುತ್ತಿದ್ದನು. ಆದ್ದರಿಂದ ಗ್ರಾಮದವರು ಯಜಮಾನನು ಬಂದನೆಂದು ಹಿಗ್ಗುವರು. ಪ್ರತಿಯೊಬ್ಬನೂ ದಿನವೂ ಯಜಮಾನರ ದರ್ಶನಕ್ಕೆ ಬರುವನು. ಬರುವಾಗ ಬರಿಯ ಕೈಯಲ್ಲಿ ಬರುವುದು ಹೇಗೆ? ಹಣ್ಣು, ಕಾಯಿ, ತರಕಾರಿ, ಸೊಪ್ಪು, ಕೊನೆಗೆ ಒಂದು ಹಿಡಿ ಕರಿಬೇವಿನ ಸೊಪ್ಪು ಏನಾದರೂ ತಂದು ಕೊಡುವರು. ಯಜಮಾನನು ಅದನ್ನು ಒಪ್ಪಿಕೊಂಡಂತೆ ಮಾಡಿ ಇನ್ನು ಯಾವುದಾದರೂ ರೂಪದಲ್ಲಿ ಅದನ್ನು ಅವರಿಗೇ ಕೊಡುವನು. ಯಾರು ಯಾವಾಗ ಎಷ್ಟು ಹೊತ್ತಿಗೆ ಬಂದರೂ ಅವರಿಗೆ ಒಂದಷ್ಟು ತಿಂಡಿ ಕೊಡದೆ ಕಳಿಸುತ್ತಲೇ ಇರಲಿಲ್ಲ. ಹೀಗೆ ಯಜಮಾನರಿಗೂ ರೈತರಿಗೂ ಬಹಳ ವಿಶ್ವಾಸ. ಆ ಊರಿನಲ್ಲಿ ಯಜಮಾನನೆಂದರೆ ಪ್ರತ್ಯಕ್ಷ ದೈವ. ಅಷ್ಟು ಗೌರವ, ಅಷ್ಟು ಮರ್ಯಾದೆ ಅಥವಾ ವಿಶ್ವಾಸ. ಹೀಗಿರುವಾಗ ಒಂದು ದಿನ ಯಜಮಾನನು ತೋಟಕ್ಕೆ ಹೋಗಿದ್ದಾನೆ. ಮಧ್ಯಾಹ್ನ ಸುಮಾರು ಎರಡು ಗಂಟೆ ಇರಬಹುದು. ಒಂದು ಮರದ ಕೆಳಗೆ ಕುಳಿತುಕೊಂಡು ಏನೋ ಯೋಚಿಸುತ್ತಾ ಇದ್ದಾನೆ. ಮಗ್ಗುಲಲ್ಲಿ ಅಷ್ಟು ದೂರದಲ್ಲಿ ಬೇಲಿಯ ಆಚೆಗೆ ಒಂದು ಹಳ್ಳ. ಅಲ್ಲಿ ಯಾವಾಗಲೂ ನೀರು ಹರಿಯುವುದು. ಇವನೇ ಅಲ್ಲಿ ಒಂದು ಸೋಪಾನವನ್ನು ಕಟ್ಟಿಸಿದವನು. ಅಲ್ಲಿ ಯಾರೋ ಬಟ್ಟೆ ಒಗೆಯುತ್ತಿರುವಂತೆ ಸದ್ದಾಯಿತು. ಸಾಮಾನ್ಯವಾಗಿ ಯಜಮಾನರು ಸುತ್ತಮುತ್ತಲಲ್ಲಿ ಇದ್ದಾರೆಂದು ತಿಳಿದರೆ ಯಾವ ಹೆಂಗಸು ಬಟ್ಟೆಗಳನ್ನು ಸದ್ದಾಗುವಂತೆ ಒಗೆಯಳು. ಆದರೆ ಇವತ್ತು ಗಟ್ಟಿಯಾಗಿ ಸದ್ದಾಗುತ್ತಿದೆ. ನೋಡಿದರೆ ಸುಮಾರು ಹದಿನೆಂಟು ವಯಸ್ಸಿನ ಹುಡುಗಿ, ಬಲು ದಿಟ್ಟಿಯಾಗಿ ಕಾಣಿಸುತ್ತಾಳೆ. ಬಟ್ಟಲು ಮುಖ, ಮೈಯೆಲ್ಲ ದುಂಡು ದುಂಡಾಗಿದ್ದು ನೋಡಿದರೆ ಇನ್ನೂ ಒಂದು ಗಳಿಗೆ ನೋಡೋಣ ಎನಿಸುತ್ತದೆ. ನೀರಿಗೆ ಇಳಿದಿದ್ದಾಳೆ. ನೆರೆದಿರುವ ಬಟ್ಟೆ ಮೈಗೆ ಹತ್ತಿಕೊಂಡು ಅಂಗಾಂಗಗಳೆಲ್ಲ ಬೇರೆ ಬೇರೆಯಾಗಿ ಕಾಣಿಸಿಕೊಂಡು ತಮ್ಮ ಅಂದಚಂದಗಳನ್ನು ತೋರಿಸುತ್ತಿವೆ. ಮುದುಕನು ಸಾಮಾನ್ಯವಾಗಿ ಯಾವ ಹೆಂಗಸನ್ನೇ ಆಗಲಿ ಅವಳು ದುಷ್ಟೆ ಎಂದು ತಿಳಿದಿದ್ದರೂ ಅವಳನ್ನು ಕಣ್ಣಿಟ್ಟು ನೋಡುವವನಲ್ಲ. ಅಂತವನು ಏನೋ ಎಂತೋ ಅವಳನ್ನು ನೋಡಿದನು. ಹಿಂದೆ ಎಷ್ಟೋ ದಿನದ ಹಿಂದೆ ತನ್ನನ್ನು ಅಗಲಿದ ಹೆಂಡತಿಯ ನೆನಪಾಯಿತು. ಕಣ್ಣೀರಿಟ್ಟನು. ಇನ್ನೂ ಒಂದು ಗಳಿಗೆ ನೋಡಿದನು. ತಾನು ಮುದುಕ, ತನ್ನ ತಲೆಯು ನೆರೆದಿದೆ, ತನ್ನ ದೇಹಕ್ಕೆ ಎಪ್ಪತ್ತೊಂಬತ್ತು ವರ್ಷ ತುಂಬಿದೆ ಎಂದೆಲ್ಲ ಮರೆತು ಹೋಯಿತು. ಮೈಯಲ್ಲಿ ವಿದ್ಯುತ್ ತುಂಬಿದಂತಾಯಿತು. ಎಂಬತ್ತು ವರ್ಷದವನು ಇಪ್ಪತ್ತು ವರ್ಷದ ಹುಡುಗರ ಗತ್ತಿನಿಂದ ತೋಟದಲ್ಲಿದ್ದ ಮನೆಗೆ ಹೋದನು. ಅಲ್ಲಿಗೂ ಹುಡುಗಿಯು ಬಟ್ಟೆ ಒಗೆಯುವ ಸದ್ದು ಕೇಳಿಸುತ್ತಿತ್ತು. ಆ ಬಟ್ಟೆಯು ಒಂದು ಬಾರಿಯ ಚಮಟಿಕೆಯಾಗಿ ಕಲ್ಲು ಮುದುಕನ ಹೃದಯವಾಗಿದ್ದರೆ ಹೇಗೆ ಏಟು ಏಟಿಗೂ ಆ ಕಲ್ಲು ಅದುರಿ ಬಾಯಿ ಬಿಟ್ಟಿತು.
ಒಡೆದು ಚೂರು ಚೂರು ಆಗಬೇಕಿತ್ತೋ ಹಾಗೆ ಅದೃಷ್ಟವನ್ನು ಆ ಸದ್ದೇ ಮಾಡುತ್ತಾ ಬಂತು. ಸದ್ದು, ಸದ್ದಿನ ಮೇಲೆ ಸದ್ದು. ಕೇಳುತ್ತಾ ಕೇಳುತ್ತಾ ಮುದುಕನ ಮನಸ್ಸೆಲ್ಲ ಮಡದಿಯ ನೆನಪಿನಿಂದ ನೆನೆದು ಮತ್ತೊಂದು ಸಂಬಂಧವನ್ನು ಬಯಸುವಂತಾಯಿತು. ಏನೇನೋ ಹಲವಾರು ಯೋಚನೆಗಳು ಬಂದವು. ಅಷ್ಟಕ್ಕೂ ಸಮಾಧಾನಗಳೂ ಬಂತು. ಕೊನೆಗೆ ಆಳನ್ನು ಕರೆದು, ಅದು ಯಾವಳ ಹುಡುಗಿ ಬಟ್ಟೆ ಒಗೆಯುತ್ತಿದ್ದಾಳೆ, ಅವಳು ಯಾರು, ಅವಳಿಗೆ ಮದುವೆಯಾಗಿದೆಯೇ, ವಿಚಾರಿಸಿಕೊಂಡು ಬಾ ಎಂದನು. ಆಳು ಮಗನು ವಿಚಾರಿಸಿಕೊಂಡು ಬಂದ ಮೇಲೆ ಅವಳು ತಾಯಿ ತಂದೆ ಇಲ್ಲದ ಅನಾಥೆ, ತಾಯಿಯ ತಾಯಿಯ ಬಳಿ ಬೆಳೆದವಳು, ಗುಣವಂತೆ, ಒಳ್ಳೆಯ ಕುಲದವಳು, ಬಡವಳು, ಆದ್ದರಿಂದ ಅದುವರೆಗೆ ಮದುವೆಯಾಗಿರಲಿಲ್ಲ. ಯಜಮಾನರನ್ನು ನೋಡಿದ್ದಾಳೆ, ಮದುವೆಯಾಗುವುದಕ್ಕೆ ಒಪ್ಪಿದ್ದಾಳೆ. ಆ ಮುದುಕಿ ಇರುವವರೆಗೆ ಸುಖವಾಗಿದ್ದು ಸತ್ತ ಮೇಲೆ ಕಾಗೆ ಹದ್ದು ನಾಯಿ ನರಿ ಎಳೆಯದ ಹಾಗೆ ಒಪ್ಪ ಮಾಡಿಸುವುದಕ್ಕಾಗಿ ಬೇಕಾದುದನ್ನು ಮಾಡಿದರೆ ಸಾಕು ಎಂದು ಅವಳ ಆಸೆ. ಇದಿಷ್ಟು ತಿಳಿಯಿತು. ಮುದುಕನು ಏನೇನೋ ಲೆಕ್ಕ ಹಾಕಿ ಹಳ್ಳಿಯಲ್ಲಿಯೇ ಅಷ್ಟೇನೂ ಆಡಂಬರವಿಲ್ಲದೆ ಆ ಹುಡುಗಿಯನ್ನು ಮದುವೆ ಮಾಡಿಕೊಂಡನು. ಮದುವೆ ದಿನ ಮದುವಣಿಗನನ್ನು ಕಂಡವರು ಬಿಳಿಯ ಗಡ್ಡ ನೋಡಿ ಇವನು ಮುದುಕನೆನ್ನಬೇಕೇ ಹೊರತು ಇನ್ನು ಯಾವ ರೀತಿಯಲ್ಲೂ ಅವನನ್ನು ಮುದುಕನೆನ್ನುವುದಕ್ಕೆ ಆಗುತ್ತಿರಲಿಲ್ಲ. ಅಷ್ಟೇನು, ಆ ಗ್ರಾಮದವರು ಯಾರಿಗೂ ಅಜ್ಜ ಮೊಮ್ಮಕ್ಕಳ ಮದುವೆ ಎನಿಸಲಿಲ್ಲ. ಹುಡುಗಿಯೂ ಆ ಮದುವೆಯಲ್ಲಿ ಅಸುಖಿಯಾಗಿದ್ದಂತೆ ತೋರಲಿಲ್ಲ. ಯಜಮಾನನು ಈ ಸಲ ಗ್ರಾಮದಲ್ಲಿಯೇ ಒಂದು ವರ್ಷಕ್ಕಿಂತ ಹೆಚ್ಚಾಗಿ ನಿಂತನು. ಗಂಡ ಹೆಂಡಿರ ಸೌಖ್ಯವು ಮನೆಯನ್ನು ತುಂಬಿ, ಬೀದಿಗಳನ್ನು ಕೇರಿಗಳನ್ನು ತುಂಬಿ, ಗ್ರಾಮವೆಲ್ಲವನ್ನೂ ತುಂಬಿದಂತೆ ತೋರಿತು. ಸುಖಿಯಾದ ಯಜಮಾನನನ್ನು ಕಂಡು ಗ್ರಾಮವಾಸಿಗಳೆಲ್ಲರೂ ಸುಖಿಗಳಾದರು. ಹೃದಯದಲ್ಲಿ ತುಂಬಿದ ಸುಖವು ಹೊರಸೂಸಿ ಎಲ್ಲೆಲ್ಲೂ ಕಂಡು ಎಲ್ಲರನ್ನೂ ಎಲ್ಲರನ್ನೂ ಸುಖಗೊಳಿಸಿತು. ಆ ಗ್ರಾಮದಲ್ಲಿ ಎಲ್ಲರಿಗಿಂತಲೂ ಸುಖಿಗಳು ಇಬ್ಬರು, ಆ ಮುದುಕಿ, ಆ ಹುಡುಗಿ. ಮುದುಕಿಯು ತನ್ನ ಅನಾಥ ಹುಡುಗಿಗೆ ಇಷ್ಟು ಒಳ್ಳೆಯ ಸಂಬಂಧ ಸಿಕ್ಕಿ ಬದುಕಿಕೊಂಡಳಲ್ಲ ಎಂದು ಪರಮ ಸಂತೋಷ. ಆ ಹುಡುಗಿಗೆ ಒಳ್ಳೆಯ ಗಂಡ ಸಿಕ್ಕಿದ, ಕೊನೆಗಾಲದಲ್ಲಿ ಮುದುಕಿಗೆ ಅನುಕೂಲವಾಯಿತು ಎಂದು ಸಂತೋಷ. ಹಗಲು ದೀವಟಿಗೆ ಹಿಡಿದುಕೊಂಡು ಹುಡುಕಿದರೂ ಆ ಹುಡುಗಿಯ ಮನಸ್ಸಿನಲ್ಲಿ ಯಾವ ದುಃಖವೂ ಇದ್ದಂತೆ ಇರಲಿಲ್ಲ. ಮದುವೆಯಾದದ್ದು ಉಗಾದಿಯ ಮುಂದೆ. ಮುಂದಿನ ಉಗಾದಿಯ ವೇಳೆಗೆ ಹುಡುಗಿಯು ತಾಯಿತನವನ್ನು ಪಡೆಯುವ ಸೌಭಾಗ್ಯ ಸೂಚನೆಗಳು ಚೆನ್ನಾಗಿ ಕಂಡುಬಂದವು. ಮುದುಕಿಯು ತನಗೆ ಮುತ್ತಜ್ಜಿಯಾಗುವ ಯೋಗವಿರುವುದನ್ನು ಪ್ರತ್ಯಕ್ಷವಾಗಿ ಕಂಡು ಆನಂದಿಸಿದಳು. ಮುಂದಿನ ಯೋಚನೆಗಳು ಅವಳಿಗೆ ಎಷ್ಟೆಷ್ಟೋ ವಿಧದಲ್ಲಿ ಬಂದವು. ರಾಮಕೃಷ್ಣಗೌಡನು ಮಡದಿಯನ್ನು ಕಂಡು ಸಂತೋಷಪಟ್ಟನು. ಈ ವಿಷಯವನ್ನು ಮಗನಿಗೆ ತಿಳಿಸುವುದೇ ಬಿಡುವುದೇ ಎಂದು ಕೆಲವು ದಿನ ಯೋಚಿಸಿದನು. ಕೊನೆಗೆ ಒಂದು ಕಾಗದವನ್ನು ಬರೆದನು. ಅದರ ಸಾರಾಂಶವಿಷ್ಟು ಅದರ ಸಾರಾಂಶವಿಷ್ಟು ನಿನ್ನ ತಾಯಿಯು ಮತ್ತೊಂದು ಜನ್ಮವೆತ್ತಿ ಬಂದು ನನ್ನನ್ನು ಓಲೈಸುತ್ತಿದ್ದಾಳೆ. ನಿಮಗೆ ತಮ್ಮನನ್ನು ಕಾಣುವ ಯೋಗವಿದೆ. ಇಷ್ಟು ದಿನದ ಮೇಲೆ ಆ ಯೋಗವೇ ಎಂದು ಆಶ್ಚರ್ಯಪಡಬೇಕಾಗಿಲ್ಲ. ಇಲ್ಲಿ ಸೂಲಗಿತ್ತಿಯರು ಬೇಕೆಂದಾಗ ದೊರೆಯುವುದಿಲ್ಲ. ಆದ್ದರಿಂದ ಸೂಲಗಿತ್ತಿಯನ್ನು ಕರೆದುಕೊಂಡು ಬಂದು ಇಲ್ಲಿ ಒಂದು ತಿಂಗಳಿದ್ದು ಹೋಗುವುದು.
ವೆಂಕಟಗೌಡನು ಪರಮ ಪಿತೃಭಕ್ತ. ತಾಯಿ ತಂದೆಗೋಸ್ಕರ ಪ್ರಾಣವನ್ನು ಬೇಕಾದರೂ ತೆರುವಷ್ಟು ದೊಡ್ಡ ಭಕ್ತಿ ಅವನದು. ಅಂತಹದಲ್ಲಿಯೂ ಅವನಿಗೆ ಆ ಕಾಗದವನ್ನು ನೋಡಿ ಮೈಯುರಿದು ಹೋಯಿತು. ಹೆಂಡತಿಯನ್ನು ಕರೆದು ಕಾಗದವನ್ನು ಓದಿ ಹೇಳಿ, ನಮ್ಮಪ್ಪನಿಗೆ ಬುದ್ಧಿ ಕೆಟ್ಟು ಹೋಯಿತು. ನಮ್ಮ ವಂಶದ ಹೆಸರು ಕೆಡಿಸುವುದಕ್ಕೆ ಇನ್ನಿದಕ್ಕಿಂತ ಇನ್ನು ಬೇರೆ ಬೇಕೆ? ಅವಳು ಯಾವಳೋ ಏನೋ, ಯೋಗ್ಯಳಾಗಿದ್ದರೆ ಈ ಎಂಬತ್ತು ವರ್ಷದವನನ್ನು ಮದುವೆ ಮಾಡಿಕೊಳ್ಳುತ್ತಿದ್ದಳೆ? ಕೂಡಿಕೆಗೂ ಮೀರಿ ಹೋದ ಕಾಲದಲ್ಲಿ ಮದುವೆ ಎಂದರೇನು? ಮಗನಂತೆ ತಮ್ಮನಂತೆ ಪ್ರಾರಬ್ಧ ಎಂದು ಹಾರಾಡಿದನು. ಹೆಂಡತಿಯು ಗಂಡನ ರಾಗಕ್ಕೆ ತಾಳಗುಟ್ಟಿ ಹಾಕಿದಳು. ದೊಡ್ಡ ಆಸ್ತಿಗೆ ಪಾಲುದಾರನು ಹುಟ್ಟಿದನೆಂದರೆ ಯಾರಿಗೆ ತಾನೇ ಸಂಕಟವಾಗುವುದಿಲ್ಲ? ಆದರೂ ತಂದೆಯ ಮಾತನ್ನು ಮೀರಲಾರ. ಕೊನೆಗೆ ಸೂಲಗಿತ್ತಿಯನ್ನು ಕಳುಹಿಸಿಕೊಟ್ಟು ತಾನು ಏನೇನೋ ಕುಂಟು ಕುಂಟು ನೆಪಗಳನ್ನು ಹೇಳಿ ತಪ್ಪಿಸಿಕೊಂಡನು. ಮುದುಕನಿಗೆ ಮಗನ ಮನಸ್ಸಿನಲ್ಲಿ ಮೂಡಿದ ಯೋಚನೆಗಳೆಲ್ಲ ಹೊಳೆದವು. ಸರಿ, ಮುಂದೆ ಅನರ್ಥವಾಗಬಾರದು, ಹಾಗೆ ಮಾಡಬೇಕು. ಇಲ್ಲದಿದ್ದರೆ ನಾನಾಗಿ ಈ ಹುಡುಗಿಯ ತಲೆಯ ಮೇಲೆ ಕಲ್ಲೆತ್ತಿ ಹಾಕಿದ ಹಾಗಾಗುವುದು ಎಂದು ಗೊತ್ತು ಮಾಡಿಕೊಂಡನು. ಮುದುಕನು ಎರಡನೆಯ ಹೆಂಡತಿಯನ್ನು ಮಗನನ್ನು ಕರೆದುಕೊಂಡು ಹೋಗುವ ವೇಳೆಗೆ ಮಗನಿಗೆಂದೇ ಮತ್ತೊಂದು ಮನೆಯಾಗಿದ್ದಿತು. ಬೇಕಾದ ಆಳು ಕಾಳು ಸಾಮಾನು ಸರಂಜಾಮು ಸಿದ್ಧವಾಗಿ ಅವನು ಬೇರೆ ಮನೆಗೆ ಹೋದ ಒಂದು ತಿಂಗಳಿಗೆ ಮುದುಕನು ಸಂಸಾರವನ್ನು ಕರೆದುಕೊಂಡು ಊರಿಗೆ ಬಂದನು. ಆಳು ಕಾಳು ಎಲ್ಲರೂ ಹೊಸ ಯಜಮಾನಿಯನ್ನು ಒಪ್ಪಿಕೊಂಡರು. ತಂದೆ ಎದುರಿಗೆ ಮಗನು ಮಾತನಾಡದಿದ್ದರೂ ಮರ್ಯಾದೆಯಾಗಿದ್ದರೂ ಚಿಕ್ಕಮ್ಮನನ್ನು ಮಗನು ಯಾವ ದೃಷ್ಟಿಯಿಂದ ನೋಡುವನು ಎಂಬುದು ಮುದುಕನಿಗೆ ತಿಳಿಯದೆ ಹೋಗಲಿಲ್ಲ. ಮಗನ ವರ್ತನೆಯು ತನ್ನ ಮನಸ್ಸಿಗೆ ಬರಲಿಲ್ಲವೆಂಬುದೊಂದು ಯೋಚನೆಯೂ ವಿನ ಇನ್ನು ಯಾವ ಚಿಂತೆಯೂ ಅವನಿಗೆ ಇರಲಿಲ್ಲ. ನೆರೆಹೊರೆಯವರು, ಬಂಧು ಬಳಗದವರು ಹೊಸ ಯಜಮಾನಿಯು ಗಂಡನ ವಿಚಾರದಲ್ಲಿ ಎಷ್ಟು ಭಕ್ತಿಯಿಂದ ನಡೆಯುವವಳು ಎಂಬುದನ್ನು ಕಂಡು ಆಶ್ಚರ್ಯಪಟ್ಟರು. ಹಠಾತ್ತಾಗಿ ಲಭಿಸಿದ ಶ್ರೀಮಂತಿಕೆ ಜಂಬವೂ ಇಲ್ಲದೆ, ಮುದುಕನ ಗಂಡನ ಹೆಂಡತಿಯಾದನೆಂಬ ದುಃಖವೂ ಇಲ್ಲದೆ, ಅಗರ್ಭ ಶ್ರೀಮಂತಳಾದ ನಿರಂತರ ಸುಖಿಯ ಸಂತೋಷ ಭಾವವನ್ನು ಅವಳಲ್ಲಿ ಕಂಡು ಎಲ್ಲರೂ ಆನಂದಿಸಿದರು. ಆದರೂ ಮಗನೂ ಸೊಸೆಯು ತಮ್ಮ ಆಸ್ತಿಗೆ ಪಾಲುದಾರನನ್ನು ತಂದ ಅವಳನ್ನು ನೋಡಿದಾಗಲೆಲ್ಲ ಕಣ್ಣು ಕೆಂಪಗೆ ಮಾಡಿಕೊಳ್ಳುವುದನ್ನು ಬಿಡಲೇ ಇಲ್ಲ. ಕಾಲಚಕ್ರವು ಉರುಳಿತು. ಮಗನಿಗೆ ವರ್ಷವೂ ತುಂಬಿತು. ವರ್ಷದ ಹೆಚ್ಚು ಬಲು ಸಂಭ್ರಮದಿಂದ ನಡೆಯಿತು. ರಾಮಕೃಷ್ಣಗೌಡನು ಮಗನನ್ನು ತೊಡೆಯ ಮೇಲೆ ಕುಳ್ಳರಿಸಿಕೊಂಡು ತುಂಬಿದ ಬಂಧುಗಳ ಬಳಗದ ನಡುವೆ ಹಸೆಯ ಮೇಲೆ ಕುಳಿತುಕೊಂಡು ವರ್ಧಂತಿಯ ಕಟ್ಟಳೆಗಳನ್ನು ನಡೆಸಿದನು. ತಂದೆ ಮಕ್ಕಳ ಮುಖಗಳನ್ನು ನೋಡಿದವರೆಲ್ಲ ಅವರಿಬ್ಬರಿಗೂ ಇರುವ ಹೋಲಿಕೆಯನ್ನು ಕಂಡು ಒಂದು ಮಖದಚ್ಚು ಇನ್ನೊಂದು ಮಖವಾಗಿರುವುದನ್ನು ನೋಡಿ ಮಗನು ಆಡಿದ್ದ ಮಾತುಗಳೆಲ್ಲ ಎಷ್ಟು ನೀಚವಾದವು ಅಂದುಕೊಂಡರು. ವರ್ಧಂತಿಗೆಂದು ಬಂದಿದ್ದ ಮುದುಕಿಯು ಮುದುಕನ ಹೆಂಡತಿ ಮೀನಾಕ್ಷಿಯು ದೊಡ್ಡ ಕುಲದವಳು, ಅವಳ ತಂದೆ ತಾಯಂದಿರು ದೊಡ್ಡ ಮನೆತನದವರು ಎಂಬುದನ್ನು ವಿವರಿಸಿ ಹೇಳಿದಳು. ಮೀನಾಕ್ಷಿಯು ದೊಡ್ಡವರ ಮನೆಯವಳು ಎಂದು ಗೊತ್ತಾಗುತ್ತಲೂ ಎಲ್ಲರಿಗೂ ಅವಳಲ್ಲಿ ಗೌರವ ಹೆಚ್ಚಾಯಿತು. ತನ್ನ ನಡತೆಯಿಂದ ಅವಳು ಸಂಪಾದಿಸಿದ ಗೌರವವು ಅವಳ ಕುಲದ ವಿಚಾರ ತಿಳಿದ ಮೇಲೆ ಒಂದಕ್ಕೆರಡಾಯಿತು. ಇದೆಲ್ಲವನ್ನು ಕಂಡು ಮುದುಕನು ಹಿಗ್ಗಿದನು. ಆದರೆ ಅರಳಿದ ಹೂವಿನ ದಳದ ಬುಡದಲ್ಲಿ ಹುಳು ಒಡೆದ ತೂತು ಒಂದು ಇದ್ದಂತೆ. ಹಿರಿಯ ಹೆಂಡತಿಯ ಮಗನು ಕಿರಿಯ ಹೆಂಡತಿಯ ಮಗನಿಗೆ ಏನು ಅಪರಾಧವನ್ನು ಮಾಡುವನು ಎಂದು ಒಂದು ಶಂಕೆ ಇದ್ದೇ ಇತ್ತು. ಅದು ಕುಗ್ಗಿತ್ತು. ವರ್ಧಂತಿಯ ದಿನ ಬಂಧು ಬಳಗದವರು ಮೀನಾಕ್ಷಿಯನ್ನು ಹೊಗಳಿದಾಗಲೆಲ್ಲ ಮಗ ಸೊಸೆಯರ ಮುಖಗಳು ಕಪ್ಪಾಗುತ್ತಿದ್ದುದನ್ನು ಮುದುಕನ ಕಣ್ಣುಗಳು ತಾವೇ ಕಂಡಿರಲು ಹಿಗ್ಗಿನಲ್ಲಿ ಕುಗ್ಗದಿಲ್ಲವರದೆಂತು. ಮಗನಿಗೆ ಐದು ವರ್ಷವು ತುಂಬುತ್ತಾ ಬಂದಿತು. ಮುದುಕನು ಕಬ್ಬಿಣದ ಗುಂಡಿನಂತಿದ್ದವನು ಈಚೆಗೆ ಹೊರಗಿನಿಂದ ಕೊಂಚವಾಗಿ ಕುಗ್ಗಿದ್ದನು. ತಾನು ಇರುವಾಗಲೇ ಆಸ್ತಿಯನ್ನು ಹಂಚಬೇಕೆಂದು ಗೊತ್ತು ಮಾಡಿಕೊಂಡು ಒಂದು ಉಯಿಲನ್ನು ಬರೆದನು. ದೊಡ್ಡ ಮಗನಿಗೆ ಹೇಳಿ ಕಳುಹಿಸಿ ಬರಮಾಡಿಕೊಂಡು ಇರುವ ಚರಸ್ಥಿರ ಆಸ್ತಿಯನ್ನೆಲ್ಲ ಅವನ ಹೆಸರಿಗೆ ಬರೆದಿರುವ ಉಯಿಲನ್ನು ಅವನ ಕೈಗೆ ಕೊಟ್ಟನು. ಸಮೀಪದ ಬಂಧುಗಳನ್ನೆಲ್ಲ ಕರೆಸಿಕೊಂಡು ತಾನು ವಾಸವಾಗಿರುವ ಮನೆಯನ್ನು ತನ್ನ ಮರಣಾನಂತರ ಅವನಿಗೆ ಆಗಬೇಕೆಂದು ಬರೆದು ಅವನೆದುರಿಗೆ ಅದಕ್ಕೆ ರುಜುವನ್ನು ಹಾಕಿ ಅವನ ಕೈಗೆ ಕೊಟ್ಟನು. ಎಲ್ಲರೂ ಹೀಗೂ ಉಂಟೆ? ಕಿರಿಯ ಹೆಂಡತಿಯು ಮಗನು ಏನು ಅಪರಾಧ ಮಾಡಿದರು, ಅವರಿಗೆ ಏನೂ ಕೊಡದೆ ಹೋಗುವುದೇ ಎಂದರು. ಮುದುಕನು ಮಗನ ಮುಖವನ್ನು ನೋಡಿದನು. ಅವನು ಯತ್ನವಿಲ್ಲದೆ, ಅವರಿಗೂ ಏನು ಕೊಡದಿದ್ದರೆ ಹೇಗೆ? ಪಾಪ, ಬದುಕುವುದಕ್ಕೆ ದಾರಿ ಬೇಡವೇ? ಆಗ ಮುದುಕನು ಯತ್ನವಿಲ್ಲದೆ ಹೋಗಲು, ಆಗಲಿ, ನಿಮ್ಮೆಲ್ಲರ ಮಾತನ್ನು ಮೀರಲಾರೆ. ಈ ಮನೆಯ ಹಿಂದೆ ಒಂದು ಉಗ್ರಾಣವನ್ನು ಕಟ್ಟಿದ್ದೇನೆ. ಆ ಉಗ್ರಾಣ ಅದನ್ನು ಕಾಯುವ ಆಳು ಇವರಿಗೆ ಕೊಡುತ್ತೇನೆ. ಆ ಆಳಿಗೆ ಐದು ಎಕರೆ ಹೊಲ ಕೊಟ್ಟಿದ್ದೇನೆ. ಅವನು ಕೊಡುವ ಗುತ್ತಿಗೆ ಇವರಿಗೆ ಜೀವನಕ್ಕೆ ಸಾಕು. ಹುಡುಗ ಬೆಳೆದು ದೊಡ್ಡವನಾದ ಮೇಲೆ ಅವನ ಭಾಗದ ದೇವರು ಅವನನ್ನು ಕಾಪಾಡಿಕೊಳ್ಳುತ್ತಾನೆ ಎಂದನು. ಸೇರಿದವರೆಲ್ಲರೂ ಎಷ್ಟು ಹೇಳಿದರೂ ಮುದುಕನು ತುಟಿ ಪುಟಿಕೆನ್ನಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಮನಸ್ಸಿನಲ್ಲಿ ತೋರಿ ತೋರಿದನ್ನೆಲ್ಲ ಭಾವಿಸಿಕೊಂಡು, ಹುಚ್ಚು ಮುದುಕ, ಬುದ್ಧಿ ಕೆಟ್ಟಿರಬೇಕು ಎಂದುಕೊಂಡು ಹೊರಟು ಹೋದರು. ಯಾರೂ ಎದುರಿಗೆ ಏನೂ ಮಾತನಾಡಲಿಲ್ಲ. ಮುದುಕನಿಗೆ ರೋಗವು ಹೆಚ್ಚಾಗುತ್ತಾ ಬಂತು. ತಾನು ಉಳಿಯುವುದಕ್ಕೆ ನಂಬಿಕೆ ಇಲ್ಲ ಎಂದಾಗುತ್ತಲೂ ಮುದುಕನು ಹೆಂಡತಿಯನ್ನು ಕರೆದು, ನಾನು ಉಳಿಯುವುದಿಲ್ಲ. ನಾನು ಹೋದ ಮೇಲೆ ನೀನು ಬೇರೆ ಮದುವೆ ಮಾಡಿಕೋ. ನೀನು ಇನ್ನೂ ಚಿಕ್ಕವಳು, ನಿನಗೆ ದಿಕ್ಕು ಬೇಕು. ಸಾಲದೆ ಮಗನೂ ಇದ್ದಾನೆ. ಅವನಿಗೆ ವಿದ್ಯಾ ಬುದ್ಧಿ ಕಲಿಸುವುದಕ್ಕೆ ಒಬ್ಬರು ಬೇಕು. ಅಲ್ಲದೆ ನೀನು ರೂಪವತಿ. ರೂಪವತಿಯು ಚಿಕ್ಕ ಪ್ರಾಯದವಳು ಆದ ನೀನು ಒಂಟಿಯಾಗಿದ್ದರೆ ಎಲ್ಲರೂ ಬಾಯಿಗೆ ಬಂದ ಹಾಗೆ ಆಡಿಕೊಳ್ಳುವರು. ಅದಕ್ಕೆಲ್ಲ ಅವಕಾಶ ಮಾಡಿಕೊಳ್ಳದೆ ಯಾರಾದರೂ ಸರಿಯಾಗಿರುವವನನ್ನು ಮಾಡಿಕೊಂಡು ಸುಖವಾಗಿರು ಎಂದನು. ಮೀನಾಕ್ಷಿಯು ಆ ಮಾತು ಕೇಳಿದಳು. ಅವಳಿಗೆ ಬಲು ಸಂಕಟವಾಯಿತು. ಕಣ್ಣಿನಲ್ಲಿ ನೀರು ತುಂಬಿ ಉಕ್ಕುಕ್ಕಿ ಹರಿಯಿತು. ನಾನು ನಿಮ್ಮ ಕೈ ಹಿಡಿದು ಸುಖವಾಗಿದ್ದೆ. ನನ್ನ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಪರೀಕ್ಷೆ ಮಾಡಲು ಹೀಗೆ ಹೇಳುತ್ತಿದ್ದೀರಾ? ನಾನು ಬಲ್ಲೆ, ಆದರೆ ನಾನು ಇಷ್ಟು ಮಾತ್ರ ಹೇಳುತ್ತೇನೆ. ನಾನು ನಿಮ್ಮ ಹೆಂಡತಿ. ಸಾಯುವವರೆಗೂ ನಿಮ್ಮ ಹೆಂಡತಿಯಾಗಿಯೇ ಇದ್ದು ಸಾಯುತ್ತೇನೆ, ಬೇರೆಯವರ ಹೆಂಡತಿಯಾಗುವುದಿಲ್ಲ ಎಂದು ಖಂಡಿತವಾಗಿ ಆಡಿದಳು. ಕೊನೆಯ ಮಾತು ಆಡುವಾಗ ಗಂಟಲು ಕಟ್ಟಿಕೊಂಡು ಬಂದು ಮಾತೇ ಹೋದಂತೆ ಹೋಯಿತು. ಅದನ್ನು ಕಂಡ ಮುದುಕನ ಮನಸ್ಸು ಮರುಗಿತು.
ಆಗ ಅವನ ಹೆಂಡತಿಯನ್ನು ಬಹು ವಿಶ್ವಾಸದಿಂದ ಆದರಿಸಿ ಸಮಾಧಾನ ಮಾಡಿ, ಇದೊಂದು ಚಿತ್ರಪಟ ನಿನಗಾಗಿ ಬರೆಸಿಟ್ಟಿದ್ದೇನೆ. ಇದು ನಿನ್ನ ಹತ್ತಿರ ಇದೆ ಎಂಬುದು ಯಾರಿಗೂ ತಿಳಿಯದಂತೆ ನೋಡಿಕೋ. ಇದರಲ್ಲಿ ಒಂದು ಗುಟ್ಟಿದೆ. ಇದನ್ನು ಭೇದಿಸುವವರು ಸಿಕ್ಕುವವರೆಗೂ ಕಾಪಾಡಿ ಇಟ್ಟುಕೊಂಡಿರು. ನಿನಗೂ ನಿನ್ನ ಮಗನಿಗೂ ದೇವರು ಒಳ್ಳೆಯದನ್ನು ಮಾಡುತ್ತಾನೆ ಎಂದು ಇನ್ನು ಏನೇನೋ ಹೇಳಿ ಒಂದು ಚಿತ್ರಪಟವನ್ನು ಕೊಟ್ಟನು. ಇನ್ನು ಕೆಲವು ದಿನಗಳೊಳಗಾಗಿ ಮೀನಾಕ್ಷಿ ವಾಸವಾಗಿದ್ದ ಮನೆಯ ದೊಡ್ಡ ಮಗನ ಪಾಲಾಗಿ ಅವಳು ಅವಳ ಮಗನು ಹಳೆಯ ಉಗ್ರಾಣದಲ್ಲಿ ಆಳು ತಂದು ಹಾಕಿದ ಭತ್ತದಿಂದ ಒಂದು ಹೊತ್ತು ಉಪವಾಸ, ಇನ್ನೊಂದು ಹೊತ್ತು ವನವಾಸ ಮಾಡುವಂತಾಯಿತು.
ಇಲ್ಲಿಗೆ ದೇವುಡು ನರಸಿಂಹಶಾಸ್ತ್ರಿಗಳು ಬರೆದ ಘಾಟಿ ಮುದುಕ ಇದರ ಮೊದಲ ಭಾಗ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.